Forever Living Karnataka team as a famous ಆಗಿರುವಂಥ Shrishail ಭಾವಿ, ಇವನಿಗೆ ಬೈಬೇಕು ಅಂತಂದ್ರೆ ತುಂಬ ಬೈಗಳು ಬರ್ತವೆ. ಬಟ್ ಆ ಒಂದು ಮಾತು ಬೇಡ ಅಂತೇಳಿ ಸುಮ್ಮನೆ ವೇಟ್ ಮಾಡ್ತಾ ಇದ್ದೀನಿ. ಬಟ್ ಆದ್ರೂ ಇವನು ಬಡ್ಡಿ ಮಗ ಬುಡಕ್ಕೆ ಬರ್ತಾವನೆ, ಏನೇನೋ ಹೇಳ್ತಾವನೆ. ಅಲ್ಲ ಬಡ್ಡಿ ಮಗನೇ, Shrishail ಭಾವಿ ನಿನಗೆ ಇದು ಡೈರೆಕ್ಟ್ಲಿ ರೆಸ್ಪಾನ್ಸ್, ಏನು ಮಾಡ್ಕೊಂತೀಯ ಮಾಡ್ಕೋ ಇದ್ರ ಮೇಲೆ. ಅಲ್ಲ, ನಾನೇನಾದರೂ ನಿನ್ನ ಹತ್ರ ಬಂದಿದ್ದು ನನ್ನ ಕಣಯ್ಯ, ಏನಂತ ತಿಳ್ಕೊಂಡು ಆ ರೀತಿ ಜನಗಳ ಮುಂದೆ ಮಾತಾಡ್ತಿದ್ದೀಯಾ? ಹಾಂ, ಏನು ಬಲರಾಮ್ಗೆ ಅಷ್ಟೊಂದು ನನ್ನ ಹಾಗೆ ಅರ್ನಿಂಗ್ ಮಾಡಕ್ಕೆ ಬರ್ತಿಲ್ಲ, ಅದಕ್ಕೆ ವಿಡಿಯೋಗಳು ಮಾಡ್ತಿದ್ದಾನ? ಅಲ್ಲ, ನೋಡೋ ಪೀಪಲ್, ನೀವು ನೋಡೋ ನನ್ನ ವಿಡಿಯೋಗಳು ನೋಡೋ ಪೀಪಲ್, ನೀವು ಥಿಂಕ್ ಮಾಡ್ರಿ, ಬಲರಾಮ್ ರಾಠೋಡ್ ಯಾಜಿ ಯಾವ ಟಾಪಿಕ್ ಮೇಲೆ ಮಾತಾಡ್ತಿದ್ದಾನೆ ಅನ್ನೋ ಥಿಂಕ್ ಮಾಡಿ. ಆ ಬಡ್ಡಿ ಮಗ ಅಂತ ಅವನೇ ನನ್ನಷ್ಟು ಅವನಿಗೆ ಅರ್ನಿಂಗ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ಹೊಟ್ಟೆ ಕಿಚ್ಚು ಅಂತ. ಅಲ್ಲ ಸೋಳೆ ಮಗನೇ, ನೀನು ಎಷ್ಟಾದರೂ ಅರ್ನಿಂಗ್ ಮಾಡೋ, ಕೋಟ್ಯಾಧಿಪತಿ ಆಗೋ, ಲಕ್ಷಾಧಿಪತಿ ಆಗೋ, ಬೋಳೆ ಮಗನೇ, ಬಡವರ ಲೈಫನ್ನು ಯಾಕೆ ಹಾಳು ಮಾಡ್ತಿದ್ದ ಬೊಸರಿಕೆ? ನೀನು ಇನ್ನು ನೀನು ಬಿಡಬೇಕು ಅಂತ ಅನ್ಕೊಂಡಿದ್ದೆ, ರಿಕ್ವೆಸ್ಟ್ ಕೇಳ್ತೀಯಲ್ಲೋ ನಾಯಿ ನನ್ನ ಮಗನೇ, ವಿಡಿಯೋ ಡಿಲೀಟ್ ಮಾಡು ಅಂತ ಹೇಳಿ ನಾಚಿಕೆ ಬರಲ್ವಾ? ಸುಳ್ಳು ಮಾತಾಡಿ ಏನಾದ್ರು ರಿಯಲ್ ಫ್ಯಾಕ್ಟ್ ಮಾತಾಡು. ಹೇಳಿ ತಿಂತಾ ಇದ್ದೀವಿ, ಹೇಳಿ ತಿನ್ನೋಕೆ ಹೋಗ್ಬೇಡು ಅಂತ ಹೇಳ್ತಿದ್ದಾನೆ ಬಲರಾಮ್ ರಾಠೋಡ್ ಅಂತ ಹೇಳು. ನಾಚಿಗೇಡಿ ನನ್ನ ಮಗನೇ ಒಯ್ದು ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ದುಡ್ಡು ಮಾಡ್ಕೊಂತಿದ್ಯಲ್ವ ಬಡ್ಡಿ ಮಗನೇ. ಹಾಂ, ಜನಗಳ ಮಧ್ಯೆ ಬಂದು ಬರಕೇನು ಮಾಡ್ತಾರ ಮಗನ? ನನ್ನ ಕೋಪ ನೋಡಿಲ್ಲ ಇನ್ನು ನೀನು, ಎಲ್ಲೋ ಇರು ನಿನ್ನ ಮತ್ತೆ ಬ್ಲಾಕ್ ಮಾಡೋಕೆ ನಂಗೆ ತುಂಬ ಟೈಮ್ ಬೇಕಾಗಿಲ್ಲ ಬಡ್ಡಿ ಮಗನೇ. ಇವತ್ತು ಒಂದು ಎಕ್ಸಾಂಪಲ್ ದೋಸ್ತ್, all of you, every one to Shri Radhe Radhe guys, ತುಂಬ ಕೋಪ ಬರ್ತಿದೆ ಬಡ್ಡಿ ಮಗನ ಮೇಲೆ. ಆವತ್ತೇ ನಾನು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡೆ, ಆದ್ರೆ ನನಗೆ ತುಂಬ ಬರ್ತಾ ಇತ್ತು ರಿವ್ಯೂ. ಅಜಯ್ ಸರ್ ನಿಮ್ಮ ಬಗ್ಗೆ ಹೆಂಗೆ ಮಾತಾಡ್ತಾರೆ ಗೊತ್ತಾ Shrishail ಭಾವಿ ಅಂತ ಹೇಳಿದ್ರು ನನಗೆ. ಹೇಳಿ ಬಿಡಿ ಪರವಾಗಿಲ್ಲ, ನಾನು ಪರ್ಸ್ನಲ್ ಏನು ಹೋಗಿದ್ದೀನ. ಈಗ ನೋಡಿ, ಕರ್ನಾಟಕಕ್ಕೆ ಒಬ್ಬರು ಮುಖ್ಯಮಂತ್ರಿ, ರೈಟ್? ಆ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಇವತ್ತು ಫ್ರೀಯಲ್ಲಿ ಕೊಟ್ಟವರಲ್ಲ, ಎಷ್ಟು ಜನಗಳು ಅನ್ಯಾಯನ ಅನುಭವಿಸ್ತಾ ಇದ್ದಾರೆ ಸರ್, ಎಷ್ಟು ಲೈಫ್ಗಳು, ಎಷ್ಟು ಜೀವಿಗಳು, ಎಷ್ಟು ಡ್ರೈವರ್ಸ್ ಲೈಫನ್ನು ಸತ್ಯಾನಾಶ ಆಗ್ಬಿಟ್ಟೈತೆ, ನಂಬ್ತೀರಲ್ಲ? ಅದೇ ಕರ್ನಾಟಕ ಮುಖ್ಯಮಂತ್ರಿ ಒಳ್ಳೆಯ ಒಂದು ರೂಲ್ಸ್ ತಗೊಂಬಂದಿದ್ರೆ ಇಡೀ ಕರ್ನಾಟಕ ಜನತೆಗೆ ಲೈಫನ್ನು ಚೇಂಜ್ ಆಗ್ತಿತ್ತು. ಎಸ್, ಎಷ್ಟೋ ಜನಗಳು ಕಷ್ಟಪಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಲೋನ್ ಮೇಲೆ ಗಾಡಿಗಳು ತಗೊಂಡವ್ರೆ, ಅವರೆಲ್ಲ ಹೊಯ್ಕೊಂಡು ಹೋಗ್ತಿದಾರಲ್ಲ. ಹಾಗೆ ಈ ನನ್ನ ಬಡ್ಡಿ ಮಗ ಎಲ್ಲರಿಗೂ ಮೀಟಿಂಗ್ ಕೊಡೋನು ಡೇ 1 ಡೇ 2 ಅಂತೆ. ಇನ್ನು ಯಾರ್ಯಾರು ಮಕ್ಕಳಿದ್ದೀರಾ ಅವರು ಬರ್ತೀರಾ ನನ್ನ ಗೂಡಕ್ಕೆ ಬಂದರೆ. ಯಾವಾಗಲೇ ಹೇಳಿದ್ದೀನಿ, ನಾನು ಮಾತಾಡೋ ಟಾಪಿಕ್ ಏನು, ಕಂಪ್ನಿ ಫೇಕ್ ಅಂತ ಹೇಳಿಲ್ಲ ನಾನು. ಈ ಹುಡುಗಿಯರಿದ್ದಾರೆ, ಹುಡುಗಿಯರ ಮೇಲೆ ಕೂಡ ಬರ್ತೀನಿ ಇರಿ, ಅದು ಸ್ಪೆಷಲ್ ವಿಡಿಯೋ ಮಾಡ್ತೀನಿ ಇವತ್ತೇ, ಅದು ಸಿಗತ್ತೆ ನಿಮಗೆ ಆದಷ್ಟು ಬೇಗ. ಗೈಸ್, ಇವಾಗ ಬಲರಾಮ್ ರಾಠೋಡ್ ಮಾಡಿ ತಪ್ಪು ಅಂತ ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡೋಕ್ಕಾಗಲ್ವಾ? ಅಲ್ರಿ, ಅವ್ನು ಎಲ್ಲೋ ಕೂತ್ಕೊಂಡು ಏನೇನೋ ಹೇಳ್ತಾವನೆ, not for real fact ಹೇಳುತ್ತಿಲ್ಲ, ಇಲ್ಲ ಕಂಪ್ನಿ ಬಗ್ಗೆ ಕರೆಕ್ಟಾಗಿ ಹೇಳೋದಿಲ್ಲ, ಮೋಟಿವೇಶನ್ ಮಾಡೋದು. ಇವಾಗ ಎಷ್ಟು ಬಡ ಜನ, ಬಡವರು ಏನು ಮಾಡ್ತಿದ್ದಾರೆ, ನಂಬ್ಕೊಂಡು ದುಡ್ಡು ಹಾಕ್ತವ್ರೆ. ಆ ದುಡ್ಡಿನ ಮೇಲೆ ಸೋಳೆ ಮಕ್ಕಳು ಏನು ಮಾಡ್ತಾವ್ರೆ ಗೊತ್ತಾ? ನಿಮ್ಮ ಕನಸಿನ ಜೊತೆ ಆಟ ಆಡ್ತವ್ರೆ. ಎಷ್ಟೋ ಜನರ ಲೈಫಲ್ಲಿ ನೀವು ಆಟ ಆಡ್ತಿದ್ದೀರ ಬಡ್ಡಿ ಮಕ್ಕಳ.
ನಾನು ಯಾಕೆ ಕರ್ನಾಟಕ ಟೀಮ್ ಅಂತ ಏನಕ್ಕೆ ಹೇಳ್ತೀನಿ, ಕರ್ನಾಟಕ ಟೀಮ್ ಅಷ್ಟು ಹೇಳ್ತಿರೋ ಕೆಲಸ ಯಾವ ಕಂಪನಿ, ಯಾವ ಸ್ಟೇಟ್ ಕೂಡ ಮಾಡ್ತಿಲ್ಲ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಫಾರೆವರ್ ಲಿವಿಂಗ್ ಮಾಡ್ತಾ ಇರುವಂಥ ಟೀಮ್ ಮೆಂಬರ್ಸ್ ಯಾವ ನಾನು ಕಮೆಂಟ್ ಮಾಡಿದ್ರು, ದೊಡ್ಡ ಒಳ್ಳೆ ಉಗಿದಿದ್ದೀನಿ ಅವಳಿಗೆ. ಕರ್ನಾಟಕ ಅಂದ್ರೆ ಎಲ್ಲರಿಗೂ ಬರಲ್ವಾ? ನಾನು ಕರ್ನಾಟಕ ಜನತೆಗಲ್ಲ, ಕರ್ನಾಟಕದಲ್ಲಿ ಫಾರೆವರ್ ಲಿವಿಂಗ್ ಅನ್ನೋ ಹೆಸರ ಮೇಲೆ ಜನಗಳನ್ನ ಮೋಸ ಮಾಡ್ತಾರಂಥ ವ್ಯಕ್ತಿಗಳಿಗೆ, ಸ್ಪೆಷಲಿ ಫಾರ್ ಕರ್ನಾಟಕ ಟೀಮ್ಗೆ. ಬೇರೆ ಬೇರೆ ಮಂದಿ ಬಗ್ಗೆ ಮಾತಾಡೋದು ಬೇಡ. ಈ ಬಡ್ಡಿ ಮಗನೇ ಶಿಸ್ತು ಹೋಗಿದ್ದೀನಿ ಇವತ್ತು. ಏನು ಮಾಡ್ಕೊಂತಾನೋ ಕಾಲ್ ಬರುತ್ತೆ ನನಗೆ, ಕಾಲ್ ಬರಲಿ. ತುಂಬ ಸಲ ರಿಕ್ವೆಸ್ಟ್ ಕೇಳ್ತಾರೆ ನಾಯಿ ಹಿಂಗೆ, ನಮ್ಮ ಬಿಸ್ನೆಸ್ ಗ್ರೋತ್ ಅಪ್ ಆಗ್ತಿಲ್ಲ, ನಮಗೆ ಬಿಸ್ನೆಸ್ ಆಗ್ತಿಲ್ಲ, ಎಲ್ಲರೂ ಬಿಟ್ಟು ಹೋಗ್ತಾವ್ರೆ, ವಿಡಿಯೋ ಪ್ಲೀಸ್ ಡಿಲೀಟ್ ಮಾಡಿ. ಅಲ್ಲೋ ನಿನ್ನ ರೆಕಾರ್ಡಿಂಗ್ ಇದೆ, ಆದರೂ ನಾನು ರೆಕಾರ್ಡ್ ಅಪ್ಲೋಡ್ ಮಾಡಿಲ್ಲೋ, ತಿಳ್ಕೊ ಇದ್ರ ಮ್ಯಾಗೆ ನಿಯತ್ ಎಷ್ಟಿದೆ ನನ್ನ ಹತ್ರ ಅಂತ. ನಾನು ರಿಕ್ವೆಸ್ಟ್ ನಿನ್ನ ಕೈ ಮುಗಿದು ಕೇಳಿದ್ದೀನಿ, ಅಯ್ಯೋ ಪ್ಲೀಸ್ ಅಣ್ಣ, ಪಾಪ ಬಡವರು ಇರ್ತಾರೆ, ಅವ್ರನ್ನ ಕ್ಲಿಯರಿಫಿಕೇಶನ್ ಮಾಡ್ಕೊಂಡು ಆಮೇಲೆ ದುಡ್ಡು ತಗೋಬಹುದಲ್ವಾ? ಅದು ಇಲ್ಲ, ಅದು ಮಾಡೋಕ್ಕಾಗಲ್ಲ ಬಡ್ಡಿ ಮಗನಿಗೆ. ಇವನಿಗೆ ಬಲರಾಮ್ ಮೇಲೆ ಕಮೆಂಟ್ ಕೊಡೋಕ್ಕಾಗತ್ತೆ ಅಲ್ಲ. ಸುಳ್ಳು ಯಾವಾಗ ನನಗೆ ತೋರಿಸಿದಲ್ಲ ನೀನು ಇನ್ಕಮ್ಮ, ನೀನು ಯಾವಾಗ ತೋರಿಸಿದ್ಯಾ ಪಬ್ಲಿಸಿಟಿ ಅಂತ? ಎಲ್ಲರಿಗೂ ಬಿಟ್ಬೇಡು, ನನ್ನ ಬಗ್ಗೆ ನೀನು ಮಾತಾಡ್ತೀಯಲ್ಲ, ನಾನು ಅರ್ನಿಂಗ್ ಮಾಡ್ತೀನ ಅಂತ, ನನಗಾದ್ರು ತೋರಿಸಿದ್ಯಾ ಎಷ್ಟು ಇನ್ಕಮ್ ತಗೊಂತಿದ್ಯಾ ಅಂತ, ಎಷ್ಟು ಹೇಗೆ ತಿಂದು ಇನ್ಕಮ್ ತಗೋದಿಂದ ಗೊತ್ತಾಗಿದ್ಯಾ, ತೋರಿಸಿದ್ಯಾ? ಮಗನೇ ಏನು ತಿಳ್ಕೊಂಡಿದ್ದೆ ಗೊತ್ತಿಲ್ಲ ನೀನು, ಆ್ಯಕ್ಷನ್ ತಗೊಂತೀನಿ ಇರೋ ನಿನ್ ಮೇಲೆ. ಏನು ಇರ್ಲಿ ಪಾಪ ಮಾಡ್ಕೊಂಡು ಹೋಗ್ತವ್ರೆ, ಮಾಡ್ಕೊಂಡು ಹೋಗ್ಲಿ ಅಂತಂದ್ರೆ ಜಾಸ್ತಿ ಮಾಡ್ತಿದ್ಯಲ್ಲ. ಈ ನಾಚಿಗೇಡಿ ಮಗ ಮ್ಯಾನೇಜರ್, ಕರ್ನಾಟಕ ಫಸ್ಟ್ ಮ್ಯಾನೇಜರ್ ಅಂತೆ ಬೊಸಡೆ ಮಗ ಇವನು Shrishail ಭಾವಿ. ಏನಂತಿದ್ದಾನೆ ಗೊತ್ತಾ, ಬಲರಾಮ್ ರಾಠೋಡ್ ಬಗ್ಗೆ ಹೇಳ್ತಾರಲ್ಲ ಪಾಪ, ಇವಾಗ ನೋಡ್ಕೊಂಡು ನಿಯತ್ತಿದ್ದವರು ಒಳ್ಳೆ ಧರ್ಮಿದವ್ರು ಹೇಳ್ತಾರೆ, ಬಲರಾಮ್ ರಾಠೋಡ್ ವಿಡಿಯೋ ಮಾಡೋದು ಏನು ತಪ್ಪಿದೆ, ಅವ್ರು ರಿಯಲ್ ಫ್ಯಾಕ್ಟ್ ಹೇಳ್ತಿದಾರಲ್ಲ. ಹೇಳಿದೀನಿ ಸ್ವಾಮಿ, ರಿಯಲ್ ಫ್ಯಾಕ್ಟ್ ಹೇಳ್ತಾ ಇರೋದು ನಾನು, ಈ ಮಾಡ್ತಾರೋ ತಪ್ಪಿಗೆ ನಾನು ಹೇಳ್ತಾ ಇರೋದು. ಆಗ ನೀವು ಕರೆಕ್ಟಾಗಿ ಲೀಗಲಿಟಿ ಮಾಡ್ರಿ. ಯಾಕೆ ಬರ್ತಾನೆ ಬಲರಾಮ್ ರಾಠೋಡ್, ಯಾಕೆ ಜನಗಳು ಬರ್ತಾರೆ ನಿಮ್ಮ ಮೇಲೆ ವಿಡಿಯೋಗಳು ಮಾಡೋಕ್ಕೆ, ಹೌದಲ್ವಾ? ಗೇಮ್ ಚೇಂಜರ್ಸ್ 23 ನಿಮ್ಮ ಫೌಂಡರ್ ಮನಿಕ್ ಅಗ್ರವಾಲ್ ಏನು ಹೇಳ್ದ ಗೊತ್ತಾ, ನಾಚಿಕೆಡಿ ಮಗನ ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟು ನೀನು ID block ಮಾಡ್ಸೋಂದ, ನಿನಗೆ ನೀನು ಬ್ಲಾಕ್ ಮಾಡಿ ತುಂಬ ಟೈಮ್ ಬೇಕಾಗಿತ್ತ ನನಗೆ, ಆಮೇಲೆ ನಿನ್ಗೆ ತಿನ್ನಕ್ಕೆ ಕೂಡ ಏನೂ ಸಿಗಂಗಿಲ್ಲ. ಅಷ್ಟೊಂದು ಮರ್ಯಾದೆ ನಾನು ಕೂತ್ಕೊಂಡ್ರೆ ನನ್ನ ಮೇಲೆ ನೀನು ಟಾರ್ಗೆಟ್ ಮಾಡ್ತೀಯಾ? ಮಾಡಲೇ. ಇವಾಗ ನಾನು ಹೆಂಗೆ ಮಾಡ್ತಿದ್ದೆ, ನನಗೆ ರೀಟೇಕ್ ವಿಡಿಯೋ ಮಾಡು, ನಿನ್ನ ಮುಕ್ಕಳಲ್ಲಿ ದಮ್ ಇದ್ರೆ, ನಿಮ್ಮ ಅಪ್ಪಗೆ ನೀನು ಹುಟ್ಟಿದ್ರೆ ನನ್ನ ಮೇಲೆ ವಿಡಿಯೋ ರೀಟೇಕ್ ಮಾಡು, ನೀನು ಇದೇ ವಿಡಿಯೋ ಮೇಲೆ ಮಾತಾಡು, ನೀನು ಏನು ಬೈಬೇಕು ಅಧಿಕಾರ ಏನಿದೆಯಲ್ಲ ಅದು ತೋರಿಸ್ತೀನಿ ನಿನಗೆ ಬಡ್ಡಿ ಮಗನೇ. ಚಪ್ಪಲಿನ ಹಾರ ಬೀಳ್ತವೆ ಸೆಂಟ್ರಲ್ಲಿ ಬಂದರೆ. ರಿಯಲ್ ಫ್ಯಾಕ್ಟ್ ಜನಗಳ ಬಗ್ಗೆ ನಿಂತ್ಕೊಂಡ್ರೆ ನೀ ಈ ರೀತಿ ಕಮೆಂಟ್ ಕೊಡ್ತೀಯ ಪರ್ಸ್ನಲಿ, ಪಬ್ಲಿಕಲ್ಲಿ ಹೇಳೋಕ್ಕಾಗ ಧೈರ್ಯ ಇಲ್ವಾ ಅಷ್ಟೊಂದು? ಬಾ ನನ್ನ ಮಗನೇ, ಇನ್ಮೇಲೆ ಬಾ ನೀನು. ಏನೋ ಬಿಡು ಅಂತ ಹೇಳಿ ಪಾಪ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ಬಿಟ್ಟಿರೋದು. ಅಲ್ಲಿ ಶಿವ ಸುಬ್ರಹ್ಮಣ್ಯ ಅದಾನೆ, ಅವನು ಇದ್ದಾನೆ, ಅವನು ಏನು ಬರಬೇಕು, ತಗೊಂತೀನಿ ಕ್ಲಾಸ್. ನನ್ನ ಬಗ್ಗೆ ಬಂದರೆ ನೀವು ಮಾಡಿ, ನೋ ಪ್ರಾಬ್ಲಮ್. ಎನಿ ಒನ್ ನಮ್ಮ ಕರ್ನಾಟಕ ಜನತೆಗೆ I am requesting to, ನನ್ನ ಕಂಪ್ನಿ ಬಗ್ಗೆ ಹಾಗೆ ನನ್ನ ಬಗ್ಗೆ ಬಲರಾಮ್ ರಾಠೋಡ್ ಸ್ಕ್ಯಾಮ್ ಮಾಡಿದ್ದಾನೆ, ಮೋಸ ಮಾಡಿದ್ದಾನೆ ಅಂತ ಬಂದರೆ ವಿಡಿಯೋ ಮಾಡಿರಿ, ಪ್ರೂಫ್ ಸಮೇತ. ವಿತೌಟ್ ಪ್ರೂಫ್ ಸಮೇತ ಮಾಡಿದರೆ ತುಂಬ ದೊಡ್ಡ ಪರಿಣಾಮ ಕ್ರಿಯೇಟ್ ಆಗುತ್ತೆ.
ಗೋರ್ಮೆಂಟ್ ಕಡೆಯಿಂದ ಆ್ಯಕ್ಷನ್ ತಗೊಳ್ಳಾಗತ್ತೆ. First warning, after will direct action ಸರ್ಕಾರ ಕಡೆಯಿಂದ ಅಂತ ಪಾಲಿಸಿ ಕ್ರಿಯೇಟ್ ಮಾಡಿದ್ದೀನಿ ನಾನು. ಜನಗಳಿಗೆ 1 ರೂಪಾಯಿ ಬರಲಿ ಸ್ವಾಮಿ, ಮೋಸರಿದ್ದೀರಿ, ಮೋಟಿವೇಶನ್ ಆಗಿ ಬೇಡ. ಲಕ್ಷ ಗಟ್ಲೆ ಲಕ್ಷ ಅರ್ನ್ ಮಾಡೋಕ್ಕಿಂತ ಮುಂಚೆ ಒಂದು 10,000, ಒಂದು 10 ರೂಪಾಯಿ ಅರ್ನಿಂಗ್ ಮಾಡಿದ್ರೆ ಕೂಸಿನ ತಿನ್ನೋರು ನಾವು. ಅದಕ್ಕೆ ಇಲ್ಲಿದ್ದೀವಿ ನಾವು ಬೋಸಡಿಕೆ. ನೀನು ಕೂತ್ಕೊಂಡು ಎಲ್ಲಿಯೋ ಮೆರೆದಂಗು ಜನಗಳ ಮಧ್ಯೆ ಬಂದಿಲ್ಲ. ಇನ್ನೊಂದು ಪಾಯಿಂಟ್ ಗಾಯ್ಸ್, ತುಂಬ ವೆರಿ ಇಂಪಾರ್ಟೆಂಟ್. ಈ ಬೋಸಡಿ ಮಗ ದೊಡ್ಡ ಮ್ಯಾನೇಜರ್ ಅಂತೆ, ಒಂದು ಕ್ಲೋಸಿಂಗ್ ಮಾಡೋಕ್ಕೆ ಇವನು ಏನಂತಾನೆ ಗೊತ್ತಾ? ಒಬ್ರು ಒಳ್ಳೆ ಎಕ್ಸ್ಪೀರಿಯನ್ಸ್ ಮುಂದಿನವರು ನನ್ನ ಬಗ್ಗೆ ಅವ್ರಿಗೆ ಕೇಳಿದ್ದಾರೆ, ಅವನ ಮುಂದೆ ಹಿಂಗೆ ಹೇಳಿದ, ನೀವು ಸಾವಿರಾರು ಜನಗಳ ಲೈಫನ್ನು ಕ್ರಿಯೇಟ್ ಮಾಡುವಂಥ ಟೀಚರ್ಸ್ಗಳಿಗೆ ಬಡ್ಡಿ ಮಗನೇ ಈ ರೀತಿ ಮೋಟಿವೇಶನ್ ಮಾಡ್ತಾ ಇದ್ರೆ, ಪಾಪ ಎಲ್ಲೋ ಹಳ್ಳಿಯಲ್ಲಿ ಕೂತಿದ್ದ ವ್ಯಕ್ತಿಗಳಿಗೆ ಯಾವ ರೀತಿ ಮೋಟಿವೇಶನ್ ಮಾಡ್ತೀಯ ಬೋಸಡಿಕೆ? ಹಾಂ, ಏನಂತಾನೆ ಗೊತ್ತಾ? 2 CC ಮಾಡೋಕ್ಕೆ ಆ್ಯಕ್ಚುಲಿ ಫಾರ್ ಎವರ್ ಇವಾಗ 42,000 ಮಾಡಿದೆ ಗೊತ್ತಾ? ಇವರು 15 ಇವರಿಗೆ ಟ್ರೈನಿಂಗ್ ಕೊಡೋಕ್ಕೆ, ಇವರು ದೊಡ್ಡ ಸೊಳೆ ಮಕ್ಕಳು, ಇವರು ಟ್ರೈನಿಂಗ್ ಕೊಡೋಕ್ಕೆ 200 ಕೊಡಬೇಕಂತೆ. ಯಾಕೆ ಇಂಟ್ರೆಸ್ಟ್ ಇಲ್ಲದವ್ರು ಕನೆಕ್ಟ್ ಆಗಲ್ವಾ, ಮೀಟಿಂಗ್ ಕೂತ್ಕೊಳ್ಳಲ್ವಾ ಅಂತ ಧೈರ್ಯ ನಿಮ್ಮ ಕಡೆ ಇಲ್ಲ, ಕ್ಯಾಪಬಿಲಿಟಿ ಇಲ್ಲ ಫಸ್ಟು. ಅದೇ ಜನಗಳು ಕೂತ್ಕೊಳ್ಳಲ್ಲ, ಮೈಂಡ್ ಸೆಟ್ ಕರೆಕ್ಟ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ? 200 ತಗೊಳ್ಳಿ ಬಿಡ್ರಿ, 100 ರೂಪಾಯಿ ತಗೊಳ್ಳಿ ಟ್ರೈನಿಂಗ್ ಮೀಟಿಂಗ್ಗೆ. ಆಫ್ಟರ್ ಏನು ಕೇಳ್ತಾರೆ, ನೀವು ID ಮಾಡೋಕ್ಕೆ 1500 ಬೇಕಾ? ಯಾವ ಬಡ್ಡಿ ಮಗ ಇದು ರೂಲ್ಸ್ ತೆಗೆದಿರೋ ತೋರಿಸಿ, ನಿಮ್ಮ ಕಂಪ್ನಿಯಲ್ಲಿ ತೋರಿಸ್ರಿ. ಆಮೇಲೆ ಈ ಬಡ್ಡಿ ಮನೆ ಏನಂತ ಗೊತ್ತಾ, ಒಬ್ಬ ಎಕ್ಸ್ಪೀರಿಯನ್ಸ್ ಲೀಡರ್ ನನ್ನ ಒಬ್ಬರು ನನ್ನ ಜೊತೆ ಹಂಚ್ಕೊಂಡ್ರು, ಸರ್ ನನಗೆ ಈ Shrishail ಭಾವಿ ಮ್ಯಾನೇಜರ್ ಇದಾನಲ್ಲ, 5,000ದಲ್ಲಿ 2 CC ಮಾಡ್ತಾನಂತೆ, ಚಪ್ಪಲ್ಗೆ ಸೋಳೆ ಮಗ ಇವನು. ನೋಡ್ರಿ ಯಾವ ರೀತಿ ದುಡ್ಡು ಕೇಳ್ತಾನೆ ಮ್ಯಾನೇಜರ್ ಅಂತೆ. ಮತ್ತೆ ಮಗನ ವಿಡಿಯೋಗಳು ಮಾಡಿದ್ರೆ ದಿನಕ್ಕೊಂದು ವಿಡಿಯೋಗಳು ನಿನ್ನ ಪ್ರೂಫ್ ಸಮೇತ ಮಾಡ್ತೀನಿ ನಾನು. ಪಾಪ ಏನಕ್ಕೆ ಬೇಡ ಅಂತ ಬಿಟ್ಟಿರೋದು ಗೊತ್ತು. ಅದು ಅವತ್ತು ಒಂದೇ ನಾನು ರೆಕಾರ್ಡಿಂಗ್ ಬಿಟ್ಟಿದ್ದು. ಆ ಹುಡುಗಿ ಸಿಕ್ಕಾಗಿ ಹೋಗಿ ಆಮೇಲೆ ರಿಕ್ವೆಸ್ಟ್ ಕಾಲ್ ಬಿದ್ದಳು, ಮಾಡೋಕ್ಕಾಗಂಗಿಲ್ಲ, ಡಿಲೀಟ್ ಮಾಡೋಕ್ಕಾಗಂಗಿಲ್ಲ. ಏನು ಮಾಡ್ಕೊಂತೀಯ ಮಾಡ್ಕೊ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯ ಕೊಡು, ಬರ್ತೀನಿ ನಾನು. ನೀವು ಧೈರ್ಯ ಮಾಡ್ರೋ, ಕಂಪ್ಲೇಂಟ್ ಕೊಡ್ರಲ್ಲ ನಮ್ಮ ಮೇಲೆ. ಬಲರಾಮ್ ರಾಠೋಡ್ ತಪ್ಪಾಗಿ ಮಾತಾಡ್ತಾನೆ, ಹೊಟ್ಟೆ ಈಚೆಯಿಂದ ಮಾತಾಡ್ತಿದ್ದಾನೆ ಅಂತಂದ್ರೆ ನೀವು ಕಮೆಂಟ್ ಪೊಲೀಸ್ ಕಂಪ್ಲೇಂಟ್ ಕೊಡ್ರಲ್ಲ, ಧೈರ್ಯ ಇಲ್ವಾ ನಿಮಗೆ? ನೀವು ಅಷ್ಟೊಂದು ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡಿ ಧೈರ್ಯ ಇಲ್ವಾ ನಿಮ್ಗೆ ಆಕ್ಷನ್ ತಗೊಳಕ್ಕೆ? ನಾಚಿಗೇಡಿ ಮಗನೇ, ನಿಂದ ಐತೆ Shrishail ಭಾವಿ, ತುಂಬ ನಿಂದ ಬಿಟ್ಟಿದ್ದೆ ನಿನಗೆ. ಇಂಥ ಇವ Shrishail Bhavi Karnataka manager, FLP manager, 5,000ದಲ್ಲಿ 2 CC ಮಾಡ್ತೀನಿ. ಇನ್ನೊಬ್ಬ ಪಾಪ ಯಾರೋ ಒಬ್ಬ ಹುಡುಗಿರಿ 1500 ಕೊಟ್ಟಿದ್ದಾಳಂತೆ, ಬಡ್ಡಿ ಮಗ ಒಳ್ಳೆ ಅಮೌಂಟ್ ರಿಟರ್ನ್ ಮಾಡಲ್ಲಂತೆ ಇವನು. ಹರಾಮ್ ದುಡ್ಡು ಬರ್ತಾವ 1500. ಮಗನೇ, ಇವೆಲ್ಲ ಪ್ರೂಫ್ ನನ್ನ ಹತ್ರ ಇದಾವೆ. ಇವೆಲ್ಲ ಏನಾದರೂ ನಾನು ಟೇಕ್ ಆ್ಯಕ್ಷನ್ ತಗೊಂಡ್ರೆ, ನಿಮ್ಮ ಕಂಪ್ನಿಯಲ್ಲಿ ಪಾಲಿಸಿ ಮೇಲೆ ಆ್ಯಕ್ಷನ್ ತಗೊಂಡ್ರೆ ಬಡ್ಡಿ ಮಗ ನಿನ್ನ ಐಡಿನೇ ಬ್ಲಾಕ್ ಆಗುತ್ತೆ. ಇನ್ನೊಂದು ಗೌರ್ಮೆಂಟ್ ಆಗಿ ತಗೊಂಡ್ರೆ ನಿನ್ನ ಮಗನ ನಿನ್ನ ಆಮೇಲೆ ಬೇರೆನೇ ಐತೆ. ಎಷ್ಟು ಸ್ಕ್ಯಾಮರ್ಸ್ ಆಗಿದಾವಲ್ಲ ಎಲ್ಲ ಬರುತ್ತೆ ರೀಬ್ಯಾಕ್. ಹುಷಾರಾಗಿಯಿಂದ ಒಳ್ಳೆ ಕೆಲಸ ನಿಯತಿಂದ ಮಾಡು. ನನ್ನಂಥವ್ ನಿನಗೆ ಯಾವನೂ ಅಡ್ಡ ಬರೋದಿಲ್ಲ. ಲೀಗಲಿಂದ ಮಾಡು. ಹೇಳಿ ತಿನ್ನು ಕೆಲಸ ಮಾಡಿದೆಯಲ್ಲ, ಇಡೀ ಕರ್ನಾಟಕ ಜನ ಏನು ಫಾರೆವರ್ ಲಿವಿಂಗಲ್ಲಿ ಕೆಲಸ ಮಾಡ್ತಿದಾರಲ್ಲ, ಎಲ್ಲರನ್ನ ಹೇಳಿ ತಿನ್ನಿಸ್ತಿದ್ಯಾ. ನೀನು ಹೇಳುವಂಥ ಮಾತಿಂದ ಎಲ್ಲರೂ ಮಾಡ್ತಾವ್ರೋ ಬಡ್ಡಿ ಮಗನೇ. ನಿನಗೆ ಅವತ್ತೇ ಹೇಳಿದೆ ನಾನು ಕಾಲ್ ರಿಕ್ವೆಸ್ಟ್ ಮಾಡಿ, ನನಗೆ ಕೇಳೋಕ್ಕೆ ರೈಟ್ಸ್ ಏನಿದೆ ಅಂತ ಹೇಳ್ದೆ ಬಡ್ಡಿ ಮಗ ನೀವು. ಅವತ್ತು ನಾನು ಕಾಲ್ ಮಾಡಿಬಿಟ್ಟು, ಸರ್ ನಾವೆಲ್ಲರೂ ಮ್ಯಾನೇಜರ್ ಮೀಟಾಗಿ ನಿಮಗೆ ಒಂದು ನಾವು ಸೊಲ್ಯೂಷನ್ ಕೊಡ್ತೀವಿ, ನಾನು ನಿನ್ನಷ್ಟು ದುಡ್ಡು ಅರ್ನ್ ಮಾಡ್ತಿಲ್ಲ, ನಿನ್ನಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ನಾನು ಜನಗಳ ಮನಸ್ಸಿನಿಂದ ಬಂದಿರುವಂಥ ವ್ಯಕ್ತಿ, ನಾನು ಜನಗಳ ಪರವಾಗಿ ಮಾತಾಡ್ತಾ ಇರೋ ವ್ಯಕ್ತಿ ನಾನು ಅಲ್ವಾ? ರಿಯಲ್ ಫ್ಯಾಕ್ಟ್ ಇದ್ದಿಂದ ಮಾತಾಡ್ತೀನಿ, ಇರೋದ್ರಿಂದ ಮಾತಾಡ್ತೀನಿ. ಏನು ಕಿತ್ತಾಕೊಂತೀಯ? ನಿಮ್ಮ ಅಪ್ಪನ ಹುಟ್ಟಿದ್ರೆ ಮಾಡು ನನ್ನ ಮಗನೇ, ರೀಟೇಕ್ ವಿಡಿಯೋ ಮಾಡು, ನಿನ್ನಷ್ಟೊಂದು ಧೈರ್ಯ ಇದ್ರೆ. ಎಲ್ಲಿ ಯಾವ ಇದರಲ್ಲಿ Shrishail ಭಾವಿ ದುಡ್ಡೇ ಇನ್ಕಮ್ ಜನರೇಟ್ ಮಾಡ್ತಿಲ್ಲ ಅನ್ನೋದೊಂದು ಒಂದು ಪ್ರೂಫ್ ತೋರಿಸು ನನಗೆ. ಹಿಂಗೆ ಹೇಳಿದಲ್ಲ ನೀನು, ಅದಕ್ಕೋಸ್ಕರ ನಾನು ಹಿಂಗೆ ಹೇಳ್ತೀನಿ ಅಂತ ಹೇಳು. ಹುಷಾರಾಗಿರು. Shrishail Bhavi as a Karnataka manager, ಇವ್ನ ಮುಖ ನೋಡ್ರಿ ನೀವು ಒಂದ್ಸಲ, ಒಂದು ಮುಖ ನೋಡ್ರಿ ಒಂದ್ಸಲ, ಎಷ್ಟು ಜನಗಳಿಗೆ ಹೆಂಗೆ ಅಮರ್ಸ್ತಾವ್ರೆ ಗೊತ್ತೇನ್ರಿ ಇವರು? ಅದು ಲೈವ್ ಮೀಟಿಂಗ್ ಅತ್ತೇರಿ, ಅದು ಲೈವ್ ಮೀಟಿಂಗ್. ದಿನಕ್ಕೆ ಅವ್ರು 30-36 ಸಾವಿರ ಕೊಟ್ಟಿರ್ತಾರೆ. ಇವ್ರು ಪದೇ ಒಂದೇ ವಿಡಿಯೋ ಕಳ್ಸೋದು, ಒಂದೇ ವಿಡಿಯೋ ಕಳ್ಸೋದು ಅಂತ ದೊಡ್ಡ ನನ್ನ ಸೋಳೆ ಮಕ್ಕಳು ಇವರು. ಬೈಗಳು ತುಂಬ ಕೋಪ ಕೋಪ ಬಂದ್ರೆ ನಾನು ಏನೋ ರಾವಣನೇ, ಏನು ಮಾಡ್ಕೊಂತೀಯ ಮಾಡ್ಕೋ, ಅದನ್ನು ಪ್ರೂಫ್ ಸಮೇತ ಬರುತ್ತೆ. ನೀನು ಎಲ್ಲಿ ಕರಿತೀಯ ಕರಿ, ನನ್ನನ್ನು ಬರಕ್ಕೆ ರೆಡಿ ಇದ್ದೀನಿ. ಆ್ಯಕ್ಷನ್ ನಿನ್ನಿಂದಲೇ ಶುರುವಾಗಲಿ. ಬಲರಾಮ್ ಮೇಲೆ ರಾಠೋಡ್ ಮೇಲೆ ಒಂದು ಕಂಪ್ಲೇಂಟ್ ಆಗಿಬಿಡಲಿ, ನೋ ಪ್ರಾಬ್ಲಮ್, ನೋಡೋಣ. ಅದು ಏನು ರೊಕ್ಕದ ಸರ್ಕಾರ ಗೆಲ್ಲುತ್ತಾ ಇಲ್ಲ ಜನಗಳ ಪ್ರೀತಿಯ ಸರ್ಕಾರ ಗೆಲ್ಲುತ್ತಾ ಅದು ನೋಡೋಣ. ಮಾಡೇ ಬಿಡೋಣ ಇದರ ಮೇಲೆ ಒಂದು ಚಾಲೆಂಜ್. ಮಗನ, ನಿನ್ಗೆ ಇಷ್ಟು ಇಷ್ಟು ಹೇಳಿದ್ದೀನಿ, ಇದರ ಮೇಲೆ ಬಂದಿದ್ರೆ ನೀನು ಮಾಡು, ನಿನ್ಗೈತೆ ಹಬ್ಬ. ಪ್ರೂಫ್ ನೀವತ್ತು ನಿನ್ಗೆ ವಿಡಿಯೋ ನೋಡು ಫಸ್ಟ್, ನಿಮಗೆ ಕಳಿಸ್ತೀನಿ, ನಿನಗೆ ಕಳಿಸ್ತೀನಿ ಫಸ್ಟು, ನಿನ್ನ ನಂಬರ್ ಕಳಿಸ್ತೀನಿ, ಅದು ನೋಡು ಫಸ್ಟು. ಹುಚ್ಚು ಹೊಯ್ಕೊಂತಾರೆ ಕರ್ನಾಟಕ ಮ್ಯಾನೇಜರ್ಗಳು. ಎಷ್ಟು ಗೊತ್ತಾ, ಒಂದು ಮಾತಲ್ಲಿ ರಿಫಂಡ್ ಮಾಡಿಸ್ತಿದ್ದೀನಿ ನಮ್ಮ ಕರ್ನಾಟಕದಲ್ಲಿ ಒಂದು ಮಾತುಗಳಲ್ಲಿ. ಆಟ ಹೆಂಗೆ ನೀವು ಅವ್ರ ಹತ್ರ ಆಟ ಆಡಿಸ್ತೀರೋ ನಿಮಗೆ ಆ ರೀತಿ ಆಟ ಆಡಿಸ್ತಾ ಇದ್ದೀನಿ ನಿಮಗೆ. ಯಾಕಾದ್ರೂ ಸಿಕ್ನೆ ಇವ್ರ ಕೈಯಲ್ಲಿ ಅಂತ ಜನಗಳಿದ್ದಾರೆ ನನಗೆ ಸಪೋರ್ಟ್ ಮಾಡೋರು. ನಿಮ್ಮ ಬಗ್ಗೆ ನನಗೆ ಪ್ರೂಫ್ ಕಳ್ಸೋರು ಇದ್ದಾರೆ. ಅನ್ಕೊಂಡಿಯಾ ನನ್ನ ಬಗ್ಗೆ ಯಾರಿಗೂ ಗೊತ್ತಾಗಲ್ಲ ಅಂತ? ಮೇಲ್ಗಡೆ ಒಂದು ಸಾತಿದ್ರೆ ನೀವು ಯಾವ ಲೆಕ್ಕ ಅವಲೇ? ಒಳ್ಳೆ ಧರ್ಮನ ಪಾಲನೆ ಮಾಡಿದವನಿಗೆ ಎಂದಿ ಅದೇನಂತಾರಲ್ಲ, ಸತ್ಯ ಎಂದು ಸಾಯಲ್ಲ, ಸುಳ್ಳು ಎಂದು ಉಳಿಯಲ್ಲ. ಮಗನ, ನೀ ಇಷ್ಟು ದಿನ ಏನು ತಿಂದಿದ್ಯಲ್ಲ ಅದು ಹೋಗಕ್ಕೆ ತುಂಬ ಟೈಮ್ ಬೇಕಾಗಿಲ್ಲ. ಒಳ್ಳೆ ನಿಯತಿನ ತಿಂದು ಪುಣ್ಯ ಕಟ್ಕೋ ಬೊಸಡಿಕೆ, ಆಮೇಲೆ ಗೊತ್ತಾಗಲಿ ನಿನ್ ಬುದ್ಧಿ ಬರಲಿ. ನಿನ್ನ ಜೊತೆ ತಿಂತವ್ರಲ್ಲ ಹೇಲ್ಗಳು, ಅವ್ರಿಗೆ ಬುದ್ಧಿ ಬರಲಿ. Business only for not a for motivation. Long long life ಮಾಡಕ್ಕೆ ಬಂದಿದೆಯಲ್ಲ, ಅದಕ್ಕೆ ಕೃಷ್ಣರವರ ಏನು ಮಾಡ್ತಾನೆ ಗೊತ್ತಾ? ಅದೇ ಗೇಮ್ ಚೇಂಜರ್ಸ್ 25 3 ಮನಿಕ ಅಗ್ರವಾಲ್ ಹೆಂಗೆ ಬಿಸ್ನೆಸ್ ಮಾಡ್ತಾನೆ ಗೊತ್ತಾ? ನೀವು ಹೇಳ್ ತಿಂತಾರೆ ಅವ್ರಿಗೆ ಕನ್ನಡ ಅರ್ಥ ಆಗಲ್ಲ, ನಿಮಗೆ ಹಿಂದಿ ಅರ್ಥ ಆಗಲ್ಲ. ಹೊಯ್ಕೊಂತಿದ್ರೆ ಅದರಲ್ಲಿ ಪಾಪ ಬಡವರು ಸಾಯ್ತಿದ್ದಾರೆ. ಇದಕ್ಕೆ ಪ್ರೂಫ್ ಕೊಡ್ಬೇಕಾ Shrishail ಭಾವಿ? ಕೊಡ್ತೀನಿ ನಿಂದ್ರ ಹೇಳು, ನೀನು ಕಮಿಟ್ ಮಾಡು. ಏ ನಾನು ನಿನಗೆ ಹೆಂಗೆ ಚಾಲೆಂಜ್ ಕೊಡ್ತಿದ್ದೀನಿ ಗೊತ್ತಾ? ನನ್ನ ಕಡೆ ಧೈರ್ಯ ಇದೆ ರೀ, ಪ್ರೂಫ್ ಇದೆ. ನಿಮ್ಮ ಅಪ್ಪ ಹುಟ್ಟಿದ್ರೆ ನನಗೆ ರೀಟೇಕ್ ವಿಡಿಯೋ ಮಾಡು ಅಂತ ಹೇಳ್ತಿದ್ದೀನಲ್ಲ, ಹಾಗೆ ನನಗೆ ಚಾಲೆಂಜ್ ಕೊಡು. ನೀನು ನಿಮ್ಮ ಅಪ್ಪ ಹುಟ್ಟಿದ್ರೆ ನನಗೆ ಪ್ರೂಫ್ ತೋರಿಸು ನನ್ನ ಮೇಲೆ ಅಂತ ಹೇಳು. ಸಡನ್ ಆಗಿ ತೋರಿಸ್ತೀನಿ, ಒಂದಲ್ಲ ಎಷ್ಟು ಬೇಕು ಅಷ್ಟು ತೋರಿಸ್ತೀನಿ. ಚಾಲೆಂಜ್ ಕೊಟ್ಟು ತೋರಿಸೋ, ಮಾಡೋ ಧೈರ್ಯ ಇದ್ದರೆ ಎಲ್ಲದಕ್ಕೂ ರೆಡಿ. ಬಾ, ಆ ಕಡೆ ಕೇಳಿ.
ಎಷ್ಟೇ ಏನೇ ಆಗ್ಲಾರ್ದಂದು ಕೃಷ್ಣ ಮತ್ತೆ ಬಲರಾಮ್ ಜೊತೆ ಕೂಡ ಈ ಮಲ್ಲ ಯುದ್ಧ ಆಗತ್ತೆ. ವಾಯ್ ಥಿಂಕ್ ಮಾಡ್ಕೋ ಬಡ್ಡಿ ಮಗನೇ, ನೀನೇನ ದೊಡ್ಡನ ಬಾನಿ. ಬಲರಾಮ್ ಒಬ್ಬನೇ ಇದ್ದೀನಿ, ಕೃಷ್ಣ ಯಾರೂ ಇರಲಿಲ್ಲ. ಬಟ್ ಕೃಷ್ಣನ ಪಡ್ಕೊಳ್ಳೋಕೆ ಸ್ವಲ್ಪ ಕಷ್ಟಪಟ್ಟಿದ್ದೀನಿ. ಜನಗಳ ಪ್ರೀತಿ ಪ್ರೀತಿ ಸಿಕ್ಕಿದೆ, ಕೃಷ್ಣ ಪರಮಾತ್ಮನು ಸಾತಿದ್ದಾನೆ. ಬಾ ಚಾಲೆಂಜ್ Shrishail ಭಾವಿ, ಅಪ್ಪಂಗೆ ಹುಟ್ಟಿದ್ರೆ ಡಿಟೆಕ್ಟ್ ಮಾಡು ಒಂದು, ಇಲ್ಲಾಂದ್ರೆ ನನಗೆ ಕಮೆಂಟ್ ಮಾಡು ಒಂದು, ನೀ ಪ್ರೂಫ್ ತೋರಿಸು ಅಂತ ಹೇಳು, ಮಾಡ್ತೀನಿ. Okay, thank you so much guys. ನಮ್ಮ ಕರ್ನಾಟಕ ಜನತೆಗೆ ಒಂದು ರಿಕ್ವೆಸ್ಟ್ ಆಗಿ ಇಷ್ಟಪಡ್ತೇನೆ ನಾನು. ನೀವೆಲ್ಲರೂ ಕೂಡ ದಯವಿಟ್ಟು ವಿಡಿಯೋ ನೋಡ್ತೀರಲ್ಲ, ಅದೇ ಬಲರಾಮ್ ರಾಠೋಡ್ ಏನು ಟಾಪಿಕ್ ಮೇಲೆ ಮಾತಾಡಿದ್ದಾನೆ, ಯಾವನು ಬಡ್ಡಿ ಮಗ ಅಂತಾನೆ ಕಂಪ್ನಿ ಫೇಕ್ ಅಂತ ಹೇಳಿದೀನಂತ. ಎಲ್ಲಿ ಇದೆ ಸ್ವಾಮಿ ಕಂಪ್ನಿ ಫೇಕ್ ಅಂತ ಎಲ್ಲಿ ಹೇಳಿದೀನಿ ನಾನು? ಅದು ತೋರಿಸ್ರಿ, ಗೊತ್ತಾಗ್ಲಿ. ಅದೇ ಬಲರಾಮ್ ರಾಠೋಡ್ ಕೆಟ್ಟದಾಗಿ ಮಾತಾಡ್ತಿದ್ದಾನೆ, ನಿಮ್ಮ ಬಿಸ್ನೆಸ್ನ ಡೌನ್ ಮಾಡ್ತಿದ್ದಾನೆ ಅಂತಂದ್ರೆ, ಇಲ್ಲಾರ್ದನ್ನು ಮಾತಾಡ್ತಿದ್ದಾನೆ ಅಂತಂದ್ರೆ ನೀವು ಕಮೆಂಟ್ ಮಾಡ್ರಿ, ಅಲ್ಲ ಇನ್ನೊಂದು ಆಕ್ಷನ್ ತಗೊಳ್ರಿ ನನ್ನ ಮೇಲೆ. ಸರ್ಕಾರ ಇದೆ, ಕಾನೂನು ಇದೆ, ಮಾಡ್ರಿ. ನನ್ನ ಕಡೆಯಿಂದ ಎಷ್ಟು ಧರ್ಮ ಆಗುತ್ತೋ ಅಷ್ಟು ನಾನು ಮಾಡ್ತೀನಿ. ಅದಕ್ಕೆ ಮೇಲೆ ನೀವೇನಾದ್ರೂ ಆಕ್ಷನ್ ತಗೊಂಡ್ರೆ ಅದನ್ನು ಕೂಡ ಬರ್ತೀನಿ, ಜನಗಳ ಪರವಾಗಿ ನಿಲ್ಕೊಂತೀನಿ ಸ್ವಾಮಿ, ಬನ್ರಿ. ಯಾರಾದ್ರೂ ಬಡ್ಡಿ ಮಗ ಏನಾದರೂ ಕಮೆಂಟ್ ವಿತೌಟ್ ಪರ್ಮಿಷನ್ ಇಲ್ಲದೆ ಏನಾದರೂ ಸುಳ್ಳು ಹೇಳಕ್ ಹೋದ್ರೆ ನಿಮ್ದು ಐತೆ. Online is a social media is a very very ತುಂಬ ದೊಡ್ಡ ಟಾಪಿಕ್ ಆಗಿಬಿಟ್ಟೈತೆ. ನಾನು ಯಾರ ಕಡೆ ಹೋಗೋದು ಬೇಕಾಗಿಲ್ಲ, ನನಗೆ ಎಲ್ಲ ಕಡೆ ಕರ್ಕೊಂಡು ಹೋಗ್ಬಿಡತ್ತೆ ಅಂತ ಕಾಲ ಇದೆ. ಬಾ, ಕಾಲಾಯ ತಸ್ಮಯ ನಮಃ, ಕಲ್ಕೊಂಡು ಹೋಗು, ಪುಣ್ಯ ಪಡ್ಕೋ ಲೈಫಲ್ಲಿ, ಸ್ವರ್ಗಕ್ಕೆ ಹೋಗ್ತೀಯಾ, ಯಾಕೋ ನರಕಕ್ಕೆ ಸಾಯಕ್ಕೆ ಹೋಗ್ತಿದ್ಯಲ್ಲ. ಸಿ you guys, ಹಾಗೆ ತುಂಬ ಮಾತಾಡ್ತೀನಿ ಫಾರ್ ಎವರ್ ಲಿವಿಂಗ್ ಮೇಲೆ. ಸೊ ಪರ್ಸ್ನಲ್ಲಿ ನೀ ನನ್ನ ಬಗ್ಗೆ ರಿಯಲ್ ಫ್ಯಾಕ್ಟ್ ಮಾತಾಡು, ನಾನು ಅರ್ನ್ ಮಾಡ್ತಿಲ್ವಾ ಮಾಡ್ತಿಲ್ಲ ಅಂತ ಹೇಳು. ಅದು ಏನು ಬಿಟ್ಟು ಬೇರೆ ಏನೇನೋ ಹೇಳ್ತೀಯ ಅಂತಂದ್ರೆ ನೀನು ಆಮೇಲೆ ನನ್ನ ಕೈಯಲ್ಲಿ ಬೇರೆನೇ ಐತೆ. ಓಕೆ, ಡೈರೆಕ್ಟಾಗಿ ನೀವು ಕಂಪ್ಲೇಂಟ್ ಕೊಡ್ಬೋದು ನನ್ನ ಮೇಲೆ. ನೀವು ಒಂದು ಒಳ್ಳೆ ಆಪ್ಷನ್ಸ್ ಇದು. ಓಕೆ, ನನ್ನ ಹತ್ರ ದುಡ್ಡಿಲ್ಲ, ನಿನ್ನಷ್ಟು ನಾನು ಅರ್ನ್ ಮಾಡ್ತಿಲ್ವಲ್ಲ ಕಂಪ್ಲೇಂಟ್ ಕೊಡೋಕ್ಕೆ, ತಿರ್ಗಾಡೋಕ್ಕೆ. ನೀನು ದೊಡ್ಡ ರಿಚ್ ಮ್ಯಾನ್ ಕರ್ನಾಟಕದಲ್ಲಿ ನೀನು ಒಳ್ಳೆ ಸಕ್ಸಸ್ ಲೀಡರ್ ನೀನು, ಬೋಸಡಿ ಮಗನೇ, ನಿನ್ನಿಂದ ನಾನು ಹೊಟ್ಟೆಗೆ ಚೂರ್ಕೋಬೇಕು. ಬಡ್ಡಿ ಮಗನೇ, ನಿನ್ನಂತ ರಾವಣ ಹೊಟ್ಟೆ ಹುಟ್ಟಿಲ್ಲ, ನಾನು ಹುಟ್ಟಿರೋ ಧರ್ಮಗೆ, ಒಳ್ಳೆ ಜನಗಳನ್ನ ಹೆಲ್ಪಿಂಗ್ ಮಾಡೋಕ್ಕೆ ನನಗಂತ ಹೊಟ್ಟೆ ಕಿಚ್ಚು ಬರಬೇಕು, ಅದಕ್ಕೆ ನೀನು ರಿವ್ಯೂ ಕೊಟ್ಟಿರೋದು. ಸೊ ಗೈಸ್, ಇವ್ನಿಗೆ ಒಳ್ಳೆ ರಿವ್ಯೂ ಸಿಕ್ಕಿದೆ ಅಂತ ಅನ್ಕೊಂತೀನಿ ನಾನು. ನನ್ನ ಅವನ ಕ್ವಶನ್ಗೆ ಒಳ್ಳೆ ಆನ್ಸರ್ ಸಿಕ್ಕಿರ್ಬೋದು ಅಂತ ಅನ್ಕೊಂತೀನಿ. ನಿಮ್ಮ ಅಭಿಪ್ರಾಯ ತಪ್ಪದೇ ಕಮೆಂಟ್ ಮಾಡಿರಿ. ಹಾಗೆ ಬಲರಾಮ್ ರಾಠೋಡ್ ಏನಾದ್ರು ಕರೆಕ್ಟಾಗಿ ಮಾತಾಡ್ತಿದ್ದಾರೆ, ಕೆಲಸ ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ, ಜನಗಳಿಗೆ ಹೆಲ್ಪಿಂಗ್ ಆಗ್ತಾ ಇದೆ ಅಂತಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಇನ್ನು ಜಾಸ್ತಿ ಶೇರ್ ಮಾಡ್ರಿ, ಇದು ಗೊತ್ತಾಗ್ಲಿ ಜನಗಳಿಗೆ ಶೇರ್ ಮಾಡ್ರಿ. Thank you so much guys. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೆ ಕನೆಕ್ಟ್ ಆಗಿರಿ. ಹೋಗ್ತಾ ಹೋಗ್ತಾ ಪ್ರೀತಿಯಿಂದ ಹೇಳ್ರಿ ಶ್ರೀ ರಾಧೇ ರಾಧೆ.